ನಮಸ್ಕಾರ, GK Manjunath, VM TV ಸಂಪಾದಕರು. ಸ್ನೇಹಿತರೆ, ಇವತ್ತಿನಿಂದ ಹೊಸ ಭವಿಷ್ಯ, ಹೊಸದಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಾದಂತ ಒಂದು ಹೊಸ ಅದ್ಭುತಗಳ ನಡೀಲಿ, ಹೊಸ ವಿಚಾರವನ್ನ ತಮ್ಮ ಬದುಕಿನಲ್ಲಿ ಆಗ್ಲಿ, ಹೊಸದಾಗಿ ಬರ್ಲಿ. ಸ್ನೇಹಿತರೆ, ಎಲ್ರಿಗೂ ನಮ್ಮ VM TV Karnataka ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Wish you many more happy new year 2006. ಸ್ನೇಹಿತರೆ, ತಮ್ಗೆಲ್ರಿಗೂ ಕೂಡ ನಮ್ಮ VM TV Karnataka ಮಾಧ್ಯಮದಿಂದ ಹಾಗೂ VM TV Karnataka team ಕಡೆಯಿಂದ ಹ್ಯಾಪಿ ನ್ಯೂ ಇಯರ್ ಅನ್ನ ತಿಳಿಸ್ತಾ, ಇವತ್ತಿನ ಹೊಸ ವರ್ಷದ 2026ರ ಸುದ್ದಿಯನ್ನ, ಇವತ್ತಿನ ಈ ವರ್ಷದ ಮೊದಲನೆಯ ಸುದ್ದಿ, 2026ರ ಮೊದಲನೆಯ ಸುದ್ದಿ, ಮೊದಲನೆಯ ವಿಚಾರ. ಸ್ನೇಹಿತರೆ, ತಮಗೆಲ್ಲ ನಾನು, ಎಲ್ಲರೂ ಹೊಸ ಆಚರಣೆ, ಹೊಸ ವರ್ಷದ ಆಚರಣೆಯಲ್ಲಿ ತುಂಬಾ ಬ್ಯುಸಿಯಾಗಿರ್ತೀರಾ, ತುಂಬಾ ನಾನಾ ರೀತಿಯಾದಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೀರಾ. ಸ್ನೇಹಿತರೆ, ಇದ್ರ ಮಧ್ಯೆ ಇವತ್ತಿನ ಒಂದು ಅದ್ಭುತ ವಿಚಾರದ ಬಗ್ಗೆ ಮತ್ತು ಅದ್ಭುತ ಸಂದೇಶದ ಬಗ್ಗೆ ಒಂದು 5 ನಿಮಿಷ ಅಷ್ಟೇ, ಹೆಚ್ಚು ಕಮ್ಮಿ ಏನ್ ಮಾತಾಡಲ್ಲ, ಐದೇ 5 ನಿಮಿಷ ತಮ್ಮ ಮುಂದೆ ನಾನು ಪ್ರಸ್ತಾಪ ಪಡಿಸ್ತಿದ್ದೀನಿ. ಆ ವಿಷಯನ್ನ ಹೇಳಿದ್ರೆ ತಮಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ, ಆದ್ರೆ ತಮ್ಮಲ್ಲಿರುವ ರೋಮಗಳು ಎದ್ದು ನಿಲ್ಲುತ್ತವೆ ಅಂತ ವಿಷಯವನ್ನ ತಮ್ಮ ಮುಂದೆ ನಾನು ಹೇಳೋದಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ನಮ್ಮ ದೇಶವನ್ನ ಈಗಲೂ ಕೂಡ ಮುಂದೆನೂ ಕೂಡ ರಕ್ಷಣೆ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಅದು ನಮ್ಮ ಬಾಬಾ ಸಾಹೇಬ್ ಅವರ, ಅಂದ್ರೆ ಅಂಬೇಡ್ಕರ್ ಅವರ ತಾಕತ್. ಸ್ನೇಹಿತರೆ, ಈ ಹಿಂದೆ ತಾವುಗಳೆಲ್ಲ ನೋಡಿದ್ದೀರಿ, ಬಾಬಾ ಸಾಹೇಬರು ಕಾನೂನು ಕೊಟ್ರು, ಎಲ್ಲಾನು ಕೊಟ್ರು. ಆದ್ರೆ ಇನ್ನೊಂದು ದಲಿತರಲ್ಲಿ ಅತ್ಯ ಅದ್ಭುತವಾದಂತ, ಆಶ್ಚರ್ಯವಾದಂತ, ಇತ್ತೀಚೆಗಟ್ಟೆ ಅಷ್ಟೇನೆ, ಇತ್ತೀಚೆಗೆ ದಿನಮಾನದಲ್ಲಿ ಅಷ್ಟೇನೆ ಕೂಡ ಬೆಳಕಿಗೆ ಬಂದಿರುವ ಈ ವಿಚಾರವನ್ನ ಇನ್ನಷ್ಟು ಸ್ವಲ್ಪ ಜನರಿಗೆ ಮುಟ್ಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಬಂದಿದ್ದೇನೆ. ಸ್ನೇಹಿತರೆ, ಇದು ದಲಿತರ ವಿಚಾರ ಅಷ್ಟೇ ಅಲ್ಲ, ಯಾರೆಲ್ಲ ದೀನ ದಲಿತರು, ಯಾರೆಲ್ಲ ಶಿಕ್ಷೆಗೆ ಒಳಗಾಗಿದ್ದಾರೆ, ಮಾತಿನ ಶಿಕ್ಷೆಗೆ ಒಳಗಾಗಿದ್ದಾರೆ, ಜೊತೆಗೆ ಯಾರೆಲ್ಲ ಕಷ್ಟ ಅನುಭವಿಸಿದ್ದಾರೆ ಅನ್ನೋದು ಕುರಿತಾಗಿ ಈ ವಿಷಯವನ್ನ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ದಿನ ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಿವಸ. ಇವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅದು ಏನಂತ ತಮಗ್ ಗೊತ್ತ? ಎಲ್ರೂ ಸ್ಟೇಟಸ್ ಇಟ್ಕೋತಾ ಇದ್ದಾರೆ, ಎಲ್ರೂ ಹೇಳ್ತಾ ಇದ್ದಾರೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತ. ಆದ್ರೆ ದಲಿತರಿಂದನೇ ದೇಶ ಇವತ್ತು, ದಲಿತರಿಂದನೇ ಪ್ರಾರಂಭವಾಗಿರುವಂತ ಒಂದು ಹೊಸ ಅಧ್ಯಾಯ ಇವತ್ತು.
ತಮ್ಗೆ ಗೊತ್ತಿರ್ಬೋದು. ಸೊ ಅಂತ ವಿಚಾರವನ್ನ ದಯವಿಟ್ಟು ನಾನು ಯಾಕೆ ಹೇಳ್ತಾ, ಸ್ವಲ್ಪ ಹೇಳ್ತಾ ಇದ್ದೀನಿ, ಆಗ್ಲೇ ಹೇಳ್ದಂಗೆ ಒಂದು 5 ನಿಮಿಷ, ಹೆಚ್ಚು ಕಮ್ಮಿ ಒಂದು 5-6 ನಿಮಿಷ ಆಗ್ಬೋದು. ಆದ್ರೆ ಏನೇ ಇವತ್ತು ದೇಶದಲ್ಲಿ ಪ್ರಪಂಚದಲ್ಲಿನೇ ಏನಾದ್ರೂ ಇವತ್ತು ಎಲ್ಲಾ ರೀತಿಯಾಗಿ ಗೆದ್ದವ್ರು ಯಾರಪ್ಪ, ಎಲ್ಲಾ ರೀತಿ ಬದಲಾವಣೆ ತಂದವ್ರು ಯಾರಪ್ಪ ಅಂದ್ರು ಅದು ದಲಿತರು. ಯಾಕೆ ಈ ವಿಷಯವನ್ನ ತಮಗೆ ನಾನು ಪ್ರಸ್ತಾಪ ಪಡಿಸ್ತಾ ಇದ್ದೀನಿ ಅಂದ್ರೆ, ಇವತ್ತು ಪೆನ್ ಹಿಡ್ಕೊಂಡು ಅಂದರೆ ಲೇಖನಿ ಹಿಡ್ಕೊಂಡು ಗೆದ್ದವರು ಕೂಡ ದಲಿತರೇನೆ, ಇವತ್ತು ಖಡ್ಗವನ್ನ ಹಿಡ್ಕೊಂಡು ಗೆದ್ದವರು ಕೂಡ ದಲಿತರನೇ. ಇವತ್ತು ಪೆನ್ ಹಿಡ್ಕೊಂಡು ಯಾರು ಗೆದ್ರು ಅನ್ನೋದು ತಮ್ಗೆ ಗೊತ್ತು. ಇವತ್ತು ಕತ್ತಿ ಹಿಡ್ಕೊಂಡು ಗೆದ್ದವ್ರು ಯಾರಪ್ಪ ಅಂದ್ರೆ ಅದು ದಲಿತರನೇ. ಅದು ನಮ್ಮ ಭಾರತ ದೇಶದಲ್ಲೇ ಅದು ಎರಡೂ ರೀತಿಯಾಗಿ ಯುದ್ಧದಲ್ಲಿ ಗೆದ್ದಂತ ಸಮುದಾಯ ಯಾವ್ದಪ್ಪ ಅಂದ್ರೆ ಅದು ದಲಿತ ಸಮುದಾಯ. ತಮ್ಗೆ ಅರ್ಥ ಆಯ್ತು ಅನ್ಕೋತೀನಿ ಸ್ನೇಹಿತರೆ. ಇವತ್ತು ಕತ್ತಿ ಹಿಡ್ಕೊಂಡು ನಾನಾ ರೀತಿ ಗೆದ್ದು ಸೋತು ಸುಣ್ಣ ಆದವರು ಇದ್ದಾರೆ. ಆದ್ರೆ ಕತ್ತಿಯಿಂದನೇ ಅದು ಒಂದು ಇತಿಹಾಸ ಸೃಷ್ಟಿಯಾಗಿರುವಂತ ಯುದ್ಧವನ್ನ ಗೆದ್ದು ಜಯಗಳಿಸಿದಂತ ಅದು ಒಂದು ದಲಿತ ಸಮುದಾಯ. ಕೇವಲ ಒಂದು 500 ಜನ ಸೈನಿಕರು, ಅವರು ಎದುರಾಳಿಗರು ಇರುವಂತವ್ರು 20,000 30,000 ಮೇಲ್ಪಟ್ಟಂತ ಸೈನಿಕರನ್ನ ಹೊಡೆದು ಮಣ್ಣು ಮುಕ್ಕಿಸಿ ದಲಿತ ಸೈನ್ಯ ಇವತ್ತು ಜಯ ಗಳಿಸಿದ ದಿವಸ ಇವತ್ತು. ನಾನು ಹೇಳೋದು ಅರ್ಥ ಆಯ್ತು ಅನ್ಕೋತೀನಿ ಸ್ನೇಹಿತರೆ. ಕೇವಲ 500 ಜನ, just 500 members, just 500 members above in opposite team 20-30,000. What a great. So ಇಂಥ ಒಂದು ವಿಚಾರವನ್ನ ಎಲ್ಲೋ ಒಂದು ಕಡೆ ಮರೆ ಮಾಸ್ತಾ ಇತ್ತು, ಎಲ್ಲೋ ಒಂದು ಕಡೆ ಮುಚ್ಚೋಗ್ತಾ ಇತ್ತು ಈ ಇತಿಹಾಸವನ್ನ. ಸೊ ಮತ್ತೆ ಇದನ್ನ ಇತಿಹಾಸವನ್ನ ಕೆದಕಿ ತೆಗೆದು ಮತ್ತೆ ದಲಿತರು ಇವತ್ತು ಪ್ರಪಂಚದಲ್ಲಿ ಎಂತ ವೀರರು, ಎಂತ ವಿದ್ಯಾಭ್ಯಾಸರು, ಎಂತ ಒಂದು ಮುಂಚೂಣಿಯಲ್ಲಿರುವಂತ ಈ ದಲಿತರು ಇವತ್ತು ದಲಿತರು ದೇಶವನ್ನ ಉಳಿಸೋಕೆ, ದೇಶವನ್ನ ಬೆಳೆಸೋಕೆ ಎಷ್ಟು ದಲಿತರು ಶ್ರಮ ಪಟ್ಟಿದ್ದಾರೆ ಅನ್ನೋದು ತಮ್ಗೆ ಅರ್ಥ ಆಯ್ತು ಸ್ನೇಹಿತರೆ. ನಾನು ಯಾಕೆ ಈ ವಿಚಾರವನ್ನ ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಾ ಸಮುದಾಯದಲ್ಲಿ ಎಲ್ಲಾ ನಾಯಕರುಗಳಿದ್ದಾರೆ ಅಂದ್ರೆ ಆ ಸಮುದಾಯವನ್ನ ನಾನು ಉಳಿಸ್ಬೇಕು, ನಮ್ಮ ಸಮುದಾಯನ ಉಳಿಸ್ಬೇಕು. ಇವತ್ತು ಬಾಬಾ ಸಾಹೇಬರವರು ಕೊಟ್ಟಿರುವ ಕಾನೂನಿನಲ್ಲಿ ಇಡೀ ಜಗತ್ತನ್ನೇ, ಇಡೀ ದೇಶವನ್ನೇ ಉಳಿಸಿರುವಂತ ಏಕೈಕ ವ್ಯಕ್ತಿ ಡಾಕ್ಟರ್ BR Ambedkar ಅವರು. ಇವರು ಲೇಖನಿಯಿಂದ ಗೆದ್ದವರು, ಪೆನ್ನಿನಿಂದ ಗೆದ್ದವರು, ಪೆನ್ನಿನಿಂದ ಜಗತ್ತವನ್ನ ಆಳ್ತಾ ಇದ್ದವರು ಡಾಕ್ಟರ್ BR Ambedkar ಅವರು. ಅದೇ ರೀತಿಯಾಗಿ ನಾವು ಯಾವುದೇ ರೀತಿಯಂತ ಯುದ್ಧದಲ್ಲಿ ಕಡಿಮೆ ಇಲ್ಲ, ಶೌರ್ಯದಲ್ಲಿ ಕಡಿಮೆ ಇಲ್ಲ, ನಾವು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದು ತೋರಿಸಿಕೊಡಕ್ಕೆ ಇವತ್ತಿನ ದಿನ ಹೊಸ ವರ್ಷದ ದಿನಾನೇ ಗೆದ್ದಂತ ಭೀಮಾ ಕೋರೆಗಾಂವ್ ಇತಿಹಾಸ ತಮಗೆಲ್ಲರಿಗೂ ಹೇಳ್ತಾ ಇದೆ.
ತಮಗೆಲ್ರಿಗೂ ತಿಳಿಸ್ತಾ ಇದೆ. ಸ್ನೇಹಿತರೆ, ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಹೇಳ್ತಾ ಇದ್ದೀವಿ, ಆದ್ರೆ ಈ ವಿಷಯಗಳನ್ನ ಇಟ್ಟುಕೊಂಡು ಎಲ್ಲೋ ಒಂದು ಕಡೆ ಕಾನೂನನ್ನ ದುರುಪಯೋಗ ಪಡಿಸ್ಕೊಳ್ಬೋದಾಗಿರ್ಬೋದು, ಅಥವಾ ನಾವು ಹಿಂಗಿದೀವಿ ಅಂತ ಹೇಳ್ಕೊಳ್ಳೋದಾಗಿರ್ಬೋದು, ಎಲ್ಲೋ ಒಂದು ಕಡೆ ನಾಯಕರು ಮಾಡ್ತಿದ್ದಾಗ ಆದ್ರೆ ಇಡೀ ದಲಿತ ಸಮುದಾಯನೇ ತಪ್ಪಿದೆ ಅಂತ ಹೇಳೋದು ಬಹಳ ತಪ್ಪು, ಬಹಳ ಮೂರ್ಖತನ ಅದು. ಇವತ್ತೂ ಕೂಡ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ, ಇವತ್ತು ಕೂಡ ದಲಿತರಿಗೆ ಮೋಸಗಳಾಗ್ತಾ ಇದೆ, ಇವತ್ತು ಕೂಡ ದಲಿತರಿಗೆ ಬೆಲೆ ಕೊಡ್ತಾ ಇಲ್ಲ. ನಾವು ಇಷ್ಟೆಲ್ಲ ವೀರರು, ಸೂರರು, ವಿದ್ಯಾವಂತರಿದ್ದರೂ ಕೂಡ ಇಷ್ಟೆಲ್ಲ ಆಗ್ತಾ ಇರೋ ಘಟನೆ ಎಲ್ಲಿಂದ? ಕೆಟ್ಟ ಹೊಲಸು, ಕೆಟ್ಟು ಹೋಗಿರುವಂತ ರಾಜಕಾರಣಿಗಳಿಂದ. ಆ ಸಮುದಾಯದಲ್ಲಿ ಇರುವಂತ ಲೀಡರ್ಗಳು ಕೆಲವೊಂದು ಹುಳಗಳು ಇರುತ್ತವಲ್ಲ, ಕೆಟ್ಟ ಹುಳಗಳು, ಅವರಿಂದ ಆಗ್ತಾ ಇರೋದು. ಇಂಥ ಒಂದು ವೀರ ಶೂರರು ಗೆದ್ದು ಕೊಟ್ಟಿರುವಂತ ಇಂಥ ಇವತ್ತು ವಿಜಯೋತ್ಸವದ ಕಾರ್ಯಕ್ರಮದಲ್ಲಿನೂ ಕೂಡ ನೂರೆಂಟು ಸಮಸ್ಯೆಗಳಿರ್ತವೆ. ಹಾಗಾಗಿ ಅವ್ರು ಮಾಡಿದಕ್ಕೆ ಇವತ್ತು ಜಗತ್ತವನ್ನೇ ಗೆದ್ದೋಗಿದ್ದಾರೆ, ಪ್ರಪಂಚವನ್ನೇ ಗೆದ್ದಿದ್ದಾರೆ. ಅಂತ ಒಂದು ಇತಿಹಾಸ ಸೃಷ್ಟಿಯಾಗಿರುವಂತ ಭೀಮಾ ಕೋರೆಗಾಂವ್ ಇವತ್ತು. ಅದಕ್ಕೆ ನಾನು ಹಾಕಿರೋದು ಇವತ್ತು ಪೆನ್ನು ಹಿಡ್ಕೊಂಡು ಗೆದ್ದವ್ರು ಕೂಡ ದಲಿತರನೇ, ಖಡ್ಗ ಹಿಡ್ಕೊಂಡು ಗೆದ್ದವ್ರು ಕೂಡ ದಲಿತರನೇ. ಸೊ ಇದಕ್ಕೆ ಹೇಳ್ತಾ ಇರೋದು, ದಲಿತರು ಯಾರಿಗೆ ಕಡಿಮೆ ಇಲ್ಲ, ದಲಿತರು ಯಾವತ್ತು ಆಳೋರೇ ಹೊರತು ಆಳಿಸ್ಕೊಳ್ಳೋರು ಅಲ್ಲ ಅನ್ನೋ ವಿಚಾರವನ್ನ ಇವತ್ತು ತಮ್ಮ ಮುಂದೆ ನಾನು ಪ್ರಸ್ತಾಪ ಪಡಿಸಕ್ ಬಂದಿದ್ದೀನಿ. ಸ್ನೇಹಿತರೆ, ಇದು ಯಾಕೆ ನಾನು ಈ ವಿಚಾರ ಹೇಳಿದ್ದೀನಿ, ದಯವಿಟ್ಟು ದುರ್ಬಳಕೆ ಮಾಡ್ಕೋಬೇಡಿ, ದಯವಿಟ್ಟು ಮೋಸದಲ್ಲಿ ಹೋಗ್ಬೇಡಿ, ದಯವಿಟ್ಟು ಸಮಸ್ಯೆಗಳನ್ನ ಮಾಡ್ಕೋಬೇಡಿ ಅನ್ನೋ ಕಾರಣಕ್ಕೆ ಈ ವಿಚಾರವನ್ನು ಹೇಳಿದ್ದೀನಿ. ಇದು ದಲಿತ ಸಮುದಾಯಕ್ಕೆ ಒಂದು ಕಳಸ ಕಿರೀಟ ದಿವಸ ಇವತ್ತು. ಇದು ಇವತ್ತೊಂದು ಕಳಸ ಕಿರೀಟ ಇಟ್ಟಿರುವ ದಿವಸ. ಹಾಗಾಗಿ ಬಹಳ ಖುಷಿ ಆಗುತ್ತೆ, ಬಹಳ ನೆಮ್ಮದಿ ಆಗುತ್ತೆ. ಆ ಸಮುದಾಯ ಇವತ್ತು ಎಲ್ಲದಕ್ಕೂ ನಾವು ಯಾವುದಕ್ಕೂ ಕಡಿಮೆ ಇಲ್ಲೋದು ಕಾರಣಕ್ಕೆ ಇವತ್ತೂ ಕೂಡ ಅದು ದಲಿತ ಸಮುದಾಯ, ಅದು ಕೂಡ ಎಲ್ರಿಗೂ, ಎಲ್ಲರೂ ನಾವು ಒಂದೇ ಅನ್ನುವ ವಿಚಾರವನ್ನು ಕೂಡ ಸಾರಿದೀವಿ. ಆದ್ರೆ ದಲಿತ ಸಮುದಾಯ ಇಡೀ ಪ್ರಪಂಚದಲ್ಲಿ ನಾವು ಯಾವ್ದ್ರಲ್ಲೂ ಕಡಿಮೆ ಇಲ್ಲ, ನಾವು ಎಲ್ಲದರಲ್ಲೂ ಗೆದ್ದೆ ಗೆಲ್ತೀವಿ ಅನ್ನೋದು ಭೀಮಾ ಕೋರೆಗಾಂ ಅನ್ನೋ ಇತಿಹಾಸ. ನಾವು ಪೆನ್ ಹಿಡ್ಕೊಂಡು ಗೆಲ್ಲೋದು ಗೊತ್ತು, ಕತ್ತಿ ಹಿಡ್ಕೊಂಡು ಗೆಲ್ಲೋದು ಗೊತ್ತು ಅನ್ನೋದು ಕೂಡ ಇವತ್ತಿನ ಈ ದಿನ ಆಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಈ ಕಾನೂನನ್ನ ಸರಿಯಾಗಿ ಬಳಸ್ಕೊಳ್ಳಿ, ದುರುಪಯೋಗ ಮಾಡಿಸ್ಕೊಬೇಡಿ ಸ್ನೇಹಿತರೆ. ಸೊ ಈ ವಿಚಾರವನ್ನ, ಹೊಸ ವರ್ಷದ ವಿಚಾರವನ್ನ ಇವತ್ತಿನ ಈ ಸುದ್ದಿ ಮುಖಾಂತರ ನಾವು ಪ್ರಾರಂಭ ಮಾಡಿದ್ವಿ ಸ್ನೇಹಿತರೆ. ತಮಗೆ ಅಭಿಪ್ರಾಯ ಏನು ಅನ್ನೋದು ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ತಮಗೆ ಮತ್ತೊಮ್ಮೆ VMTV Karnataka ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy New Year, wish you many more happy new year 2006. And VMTV Karnataka ವೀಕ್ಷಕರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ತಿಳಿಸ್ತೀವಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ GK Manjunath. ನಮಸ್ಕಾರ.